ಹನುಮನಹಳ್ಳಿ ಗ್ರಾಮದಲ್ಲಿ ಕಟಾವಿಗೆ ಬಂದಿದ್ದ ಅಡಿಕೆಯನ್ನು ಕಳ್ಳರು ಕದ್ದೊಯ್ದ ಘಟನೆ ನಡೆದಿದೆ. ಚಿತ್ರದುರ್ಗ ಜಿಲ್ಲೆ ಚಿತ್ರದುರ್ಗ ತಾಲೂಕಿನ ಭರಮಸಾಗರ ಹೋಬಳಿ ವ್ಯಾಪ್ತಿಯ ಹನುಮನಹಳ್ಳಿ ಗ್ರಾಮದಲ್ಲಿ ಸೋಮವಾರ ತಡರಾತ್ರಿ ಘಟನೆ ನಡೆದಿದ್ದು, ಮಂಗಳವಾರ ಮಧ್ಯಾಹ್ನ ಎರಡು ಗಂಟೆಗೆ ತೋಟಕ್ಕೆ ಹೋದಾಗ ಪ್ರಕರಣ ಬೆಳಕಿಗೆ ಬಂದಿದೆ. ಇನ್ನು ಗ್ರಾಮದ ಮೂರ್ತಣ್ಣ ಎಂಬುವರ ಹದಿನೈದರಿಂದ ಇಪ್ಪತ್ತು ಕ್ವಿಂಟಾಲ್ನಷ್ಟು ಫಸಲಿಗೆ ಬಂದಿದ್ದ ಅಡಿಕೆಯನ್ನು ಕಳ್ಳರು ಕದ್ದು ಪರಾರಿಯಾಗಿದ್ದಾರೆ. ಇನ್ನು ಹದಿಮೂರು ವರ್ಷಗಳ ಅಡಿಕೆ ಮರ ಇದಾಗಿದ್ದು, ಇನ್ನು ಒಂದು ವಾರ ಕಳೆದರೆ ಕಟಾವಿಗೆ ಮಾಡಲು ಮೂರ್ತಣ್ಣ ಅವರು ಸಿದ್ಧತೆ ಮಾಡಿಕೊಂಡಿದ್ದರು. ಆದರೆ ಸೋಮವಾರ ತಡರಾತ್ರಿ ತೋಟಕ್ಕೆ ನುಗ್ಗಿದ ಕಳ್ಳರು ಅಡಿಕೆಯನ್ನು ಮರಗಳಿಂದ ಕಟಾವು ಮಾಡಿ ಕದ್ದು ಪರಾರಿಯಾಗಿದ್ದು, ಇದರಿಂದಾಗಿ ಕೈಗೆ ಬಂದ ತುತ್ತು ಬಾಯಿಗೆ ಬರದ ಹಾಗೆ ರೈತನ ಪರಿಸ್ಥಿತಿಯಾಗಿದೆ. ಇನ್ನು ಲಕ್ಷಾಂತರ ರೂಪಾಯಿ ನಷ್ಟ ಅನುಭವಿಸುವಂತಾಗಿದೆ. ಇನ್ನು ಸುಮಾರು ಹದಿಮೂರು ವರ್ಷ ಕಷ್ಟಪಟ್ಟು ರೈತ ಅಡಿಕೆ ಬೆಳೆದಿದ್ದು, ಇನ್ನೇನು ಕಟಾವು ಮಾಡಬೇಕು ಎನ್ನುವಷ್ಟರಲ್ಲಿ ಈ ಒಂದು ಘಟನೆ ಸಂಭವಿಸಿದೆ. ಇನ್ನು ರೈತ ತೀವ್ರ ಸಂಕಷ್ಟಕ್ಕೆ ಸಿಲುಕಿದ್ದು, ಈಗಾಗಲೇ ಈ ಬಗ್ಗೆ ರೈತ ಮೂರ್ತಣ್ಣವರು ಭರಮಸಾಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಸಹ ದಾಖಲಿಸಿದ್ದು, ಪ್ರಕರಣ ದಾಖಲಿಸಿಕೊಂಡ ಪೊಲೀಸರು ಕಳ್ಳರ ಪತ್ತೆಗಾಗಿ ಬಲೆ ಬೀಸಿದ್ದಾರೆ.
ಐದು ಎಕರೆ ತೋಟ ಎಲ್ಲ ಗಿಡದಾಗ ಅಲ್ಲಲ್ಲಲ್ಲಲ್ಲಿ ದೊಡ್ಡ ದೊಡ್ಡ ಗಿಡ ಬರೇ. ನೈಟು ನಾನು ಮೊನ್ನೆ ಒಂದು ಎರಡು ದಿವಸ ಬಟ್ಟೆ ಅದು ತರಕ್ಕೆ ಹೋದೆ. ಅವತ್ತು ಯೋಗಕ್ಷೇಮ ನೋಡ್ಕೊಂಡು ಇಲ್ಲಾರು ಕೊಯ್ದರು, ಹೊರಗಿನವ್ರು ಕೊಯ್ದರು. ನಾಲ್ಕು ಗಾಲಿ ಟಿಂಪೋ ಬಂದು ಅಲ್ಲಲ್ಲಲ್ಲಿ ಸಾಮಾನ್ಯ ಒಂದು ಹತ್ತರಿಂದ ಹದಿನೈದು ಕ್ವಿಂಟಲ್ ಹಸಿ ಅಡಿಕೆ ಕೊಯ್ದಿರ್ಬೋದು. ಯಾಕೆ ಇಲ್ಲಿಂದ ದಾರಿ ತನಕಲೂ ನಾನು ನಿನ್ನೆ ಹೆಚ್ಚಿಗೆ ಆ ಕಡೆ ಗಮನಿಸ್ತಿಲ್ಲ, ಬರೀ ಇದ್ರಾಗ ಕೊಯ್ತಾರೆ ಎರಡು ಎಕರೆಗೆ ಅಂದ್ಕೊಂಡೆ. ಕುಮಾರ ಅಡಿಕೆ ಕೇಣಿ ಕುಮಾರ ಬಂದು ನೋಡೋಣ ಇದ್ರಾಗೂ ಅಲ್ಲೆಲ್ಲೆಲ್ಲ ಬರೋ ದೊಡ್ಡ ದೊಡ್ಡ ಗೊನೆ ಕೊಯ್ತಾರೆ, ಭಾಳ ಹೋಗ್ಬಿಡುತ್ತೆ ಬಿಡೋಣ ಅಂತಂದ. ಏನೋ ದೇವ್ರದನ್ ಬಿಡಪ್ಪ ಎಲ್ಲದಕ್ಕೂ, ಮುಂದಿನ ವರ್ಷ ಕಳ್ಳರು ಕೊಯ್ದ್ರಲ್ಲ ಯಾಪಟ್ಟೆ ಕೊಯ್ದರು, ದೇವರನ್ನು ಅನುಕೂಲ ಕೊಡ್ಬೋದು. ಪೊಲೀಸ್ ಸ್ಟೇಷನ್ಗೆ ಹೋಗಿದ್ವಿ, ಅವ್ರು ಬೆಳಗ್ಗೆ ಎದ್ದು ಬರ್ತೀವಿ ಅಂದರು, ಬರಲೇ ಇಲ್ಲ. ನಾವು ಅಡಿಕೆ ಕುಮಾರನಿಗೆ ಫೋನ್ ಮಾಡಿ ನೈಟೆ ಮತ್ತು ನಾಳೆಗೆಲ್ಲ ಕೊಯ್ದರು ಅಂತೇಳಿ ಕೊಯ್ಯಪ್ಪ ಅಂತ ಹೇಳಿದ್ವಿ. ಅಡಿಕೆ ಕೊಯ್ಯೋ ಹುಡುಗರು ಹಣ ಎಲ್ಲ ಮಾಜೂರು ಮಾಡ್ಸೋಣ ಅಂದರು. ಅಪ್ಪ ಅವ್ರು ಮಾಜೂರು ಮಾಡೋದು ಇವತ್ತು ರಾತ್ರಿ ಬಂದು ಯಾವನಾರು ಇಟ್ಕೊಂಡು ಹೋದ್ರೆ ನಾವೇನು ಮಾಡೋಣ, ಕೊಯ್ದು ಬಿಡಪ್ಪ ಅವ್ರು ಮಾಜೂರು ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ ಅಂಥೇಳಿ ನಾವು ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀವಿ ನೋಡಿ. ಈ ಇದೇ ಇದೇ ಜಾಗದಾಗೆ ಸ್ವಲ್ಪ ಬಡ್ದಾರೆ, ಇಲ್ಲಿ ಬಡಿಯೋಕ್ಕಾಗಿಲ್ಲ. ಅವಾಗ ಏನು ಮಾಡಿದ್ದಾರೆ, ಗೊನೆ ಗೊನೆ ಅಡಿಕೆದಾರೆ ತಡೋದು, ರೋಡ್ನಾಗ ತಡೋದು ಅಡಿಕೆ ಬಿದ್ದತ್ತೆ. ಅಲ್ಲೆಲ್ಲ ನಿಮಗೆ ಬೆಳಗ್ಗೆ ತೋರಿಸಿದ್ನಲ್ಲ, ಅಲ್ಲೇ ಒಂದು ಭಾಳ ದಾರಿ ತುಂಬ ತಡೋದು ಬಿದ್ದತ್ತೆ. ನಾವು ನಿನ್ನೆ ನಾನು ಆಸ್ಪತ್ರೆಗೆ ಹೋದೆ, ಸ್ವಲ್ಪ ಶುಗರ್ ಅದು ಜಾಸ್ತಿ ನನಗೆ, ಹಂಗಾಗಿ ಆಸ್ಪತ್ರೆಗೆ ಹೋಗಿ ತೋರಿಸ್ಕೊಂಡು ಹತ್ತದ ಬರ್ತೀನಿ, ಇದೆಲ್ಲ ನಡೆದತ್ತೆ. ಆಮೇಲೆ ಹಂಗೆ ಪಟ್ಟಂತ ನಮ್ಮ ಅಡಿಕೆ ಕುಮಾರ್ಗೆ ಫೋನ್ ಮಾಡಿದೆ, ಅಣ್ಣ ಫಸ್ಟು ಪೊಲೀಸ್ ಸ್ಟೇಷನ್ಗೆ ಹೋಗು ಅಂದ. ಪೊಲೀಸ್ ಸ್ಟೇಷನ್ಗೆ ಹೋಗಿ ಬಂದೆ. ಅವ್ರು ಇಷ್ಟೋ ತನಕ ಆದರೂ ಬರಲಿಲ್ಲ ನಿಮಗೆ, ನಾವು ಅದಕ್ಕೆ ಹತ್ತು ಗಂಟೆಯಿಂದ ಬರ್ರಿ ಅಂದ್ವಿ ನಿಮ್ಗೆ ಅಡಿಕೆ ಕೊಯ್ಯೋರಿಗೆ, ನೀವು ಪಾಪ ಹನ್ನೊಂದು ಗಂಟೆಗೆ ಬಂದ್ರಿ, ಅವ್ರು ಯಾರು ಬರಲಿಲ್ಲ ಅಂತೇಳಿ ಕೊಯ್ರಪ್ಪ, ಮತ್ತು ಅವ್ರದ್ದು ಏನು ಬಂದರೆ ಬಿಟ್ಟರೇನು ಅಂತೇಳಿ ನಾವು ಕೊಯ್ಯಕ್ಕೆ ಹಚ್ಚಿದ್ವಿ. ನೋಡಿ ಇಷ್ಟೆಲ್ಲ ಹಿಂಗೆ ಕೊಯ್ದ ನಮ್ಮದು ಹಾಳಾಗೈತಿ. ಕಡಿಮೆ ಅಂದರೂ ಹದಿನೈದು ಕ್ವಿಂಟಲು ಅಂದರೆ ಇವತ್ತಿನ ಲೆಕ್ಕದಾಗ ಒಂದು ಲಕ್ಷ ರೂಪಾಯಿ ದುಡ್ಡು.
ಹೋಗೈತೆ ನೋಡಪ್ಪ. ನೋಡಿ, ಎಣ್ಣೆನೂ ಹೊಡೆದಂಗೆ ನೋಡು.
ಹ್ಞೂ ಹ್ಞೂ.
ನಾಲ್ಕೈದು ಅಲ್ಲೆಲ್ಲ ಗಿಡದಾಗೆ ಫೋಟೋ ಬಿದ್ದಿರೋ.